ರಾಜ್ಯದಲ್ಲಿ ಸರ್ಕಾರದ ವತಿಯಿಂದ ನಡೆಸುತ್ತಿರುವ ಜಾತಿ ಸಮೀಕ್ಷೆ ವೇಳೆ ಜಾತಿ ಕಾಲಂನಲ್ಲಿ ಕುರುಬ ಎಂಬುದನ್ನು ಸ್ಪಷ್ಟವಾಗಿ ದಾಖಲಿಸಬೇಕು ಎಂದು ಬಳ್ಳಾರಿ ಜಿಲ್ಲಾ ಕುರುಬರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಪಿಎಲ್ ಗಾದಿಲಿಂಗನಗೌಡ ಕುರುಬ ಸಮುದಾಯದವರಿಗೆ ಕರೆ ನೀಡಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ನಡೆಸುತ್ತಿರುವ ಜಾತಿ ಸಮೀಕ್ಷೆಯು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7, 2025ರವರೆಗೆ ನಡೆಯಲಿದ್ದು, ಕುರುಬ ಸಮುದಾಯದ ಸರ್ವ ಸದಸ್ಯರು ಸಮೀಕ್ಷಾಧಿಕಾರಿಗಳಿಗೆ ತಮ್ಮ ಜಾತಿ ಕುರುಬ ಎಂದು ತಿಳಿಸಲು ಮುಂದಾಗಬೇಕು. ಶಿಕ್ಷಣ, ಉದ್ಯೋಗ, ರಾಜಕೀಯ ಹಾಗೂ ಸಾಮಾಜಿಕ ಹಕ್ಕುಗಳ ಕಾಯ್ದಿರಿಸಿಕೊಳ್ಳಲು ಸಮುದಾಯದ ಸಮಗ್ರ ಶಕ್ತಿ ಏಕೀಕೃತವಾಗಿ ದಾಖಲಾಗುವುದು ಅಗತ್ಯ. ಸಮೀಕ್ಷೆಯಲ್ಲಿ ತಪ್ಪಾಗಿ ಬರೆಸಿಕೊಳ್ಳದಂತೆ ಪ್ರತಿಯೊಬ್ಬರು ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು. ಕುರುಬ ಸಮುದಾಯಕ್ಕೆ ಸಂಬಂಧಿಸಿದ ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಆರ್ಥಿಕ ಹಕ್ಕುಗಳನ್ನು ಭದ್ರಪಡಿಸಲು ಈ ಸಮೀಕ್ಷೆ ಮುಖ್ಯವಾದದ್ದು ಎಂದರು. ಸಮುದಾಯದ ಪ್ರತಿಯೊಬ್ಬರು ಸಮೀಕ್ಷಾಧಿಕಾರಿಗಳಿಗೆ ತಾವು ಕುರುಬ ಸಮುದಾಯದವರೇ ಎಂಬುದಾಗಿ ನಿಖರವಾಗಿ ದಾಖಲಿಸಬೇಕು. ಸಮುದಾಯದ ಬಲವರ್ಧನೆಗೆ ಇದು ಒಂದು ಮಹತ್ವದ ಹೆಜ್ಜೆಯಾಗುತ್ತದೆ. ಜಾತಿ ಕಾಲಂ ಸಂಖ್ಯೆ 9, ಜಾತಿ ಕುರುಬ ಕೋಡ್ ಸಂಖ್ಯೆ A0809 ಎಂದು ಕಡ್ಡಾಯವಾಗಿ ನಮೂದು ಮಾಡಬೇಕೆಂದು ತಿಳಿಸಿದರು. ಈ ಕುರಿತು ಸಂಘದ ಮುಖಂಡರು, ನಮ್ಮ ಸಮುದಾಯದ ಯುವಕರು, ವಿದ್ಯಾವಂತರು ಜಾತಿ ಸಮೀಕ್ಷೆಯಲ್ಲಿ ಸರಿಯಾದ ಮಾಹಿತಿ ನೀಡುವುದರಿಂದ ಮಾತ್ರ ಸಮುದಾಯಕ್ಕೆ ಬರುವ ಹಕ್ಕುಗಳನ್ನು ಸಂಪೂರ್ಣವಾಗಿ ಪಡೆಯಲು ಸಾಧ್ಯ. ಆದ್ದರಿಂದ ಪ್ರತಿಯೊಬ್ಬರು ಈ ಜನಗಣತಿಯಲ್ಲಿ ಜವಾಬ್ದಾರಿಯಿಂದ ಪಾಲ್ಗೊಳ್ಳಬೇಕೆಂದು ಪತ್ರಿಕಾಗೋಷ್ಠಿ ಮೂಲಕ ಕುರುಬ ಸಮುದಾಯದ ಜನಾಂಗದವರಿಗೆ ಮನವಿ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಸರ್ಕಾರದ ವತಿಯಿಂದ ಜಾತಿ ಜನಗಣತಿ ಅಂಗವಾಗಿ ಎಲ್ಲ ತಮ್ಮ ತಮ್ಮ ಊರುಗಳಲ್ಲಿ, ತಮ್ಮ ತಮ್ಮ ನಗರಗಳಲ್ಲಿ, ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಮತ್ತು ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಜಾತಿ ಜನಗಣತಿ ಮಾಡಲಿಕ್ಕೆ ಸರಿಸುಮಾರು ಸರ್ಕಾರದ ವತಿಯಿಂದ ಎಲ್ಲರೂ ಬರ್ತಾ ಇದ್ದಾರೆ. ಬೆಳಿಗ್ಗೆ 7 ಗಂಟೆಯಿಂದನೇ ಪ್ರಾರಂಭಗೊಳ್ತದೆ. ಸೊ ಅದೇ ನಿಟ್ಟಿನಲ್ಲಿ ತಾವು ಆ ಜಾತಿ ಜನಗಣತಿ ಬಂದಂತ ಸಂದರ್ಭದಲ್ಲಿ ತಾವು ಕುಲ ಕಸುಬು ಹಿಂದೂ, ಕುರುಬ ಅಂತೇಳಿ ಮತ್ತು ಕುಲ ಕಸುಬು ಬಂದು ಕುರಿ ಸಾಕಾಣಿಕೆ ಮತ್ತು ಮೇಕೆ ಸಾಕಾಣಿಕೆ ಅಂತೇಳಿ ತಾವು ಬರೆಸ್ಬೇಕು. ಮತ್ತು ಕುರುಬ ಸಮುದಾಯದ ಜನಸಂಖ್ಯೆಯನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರಿಗೂ ತಾವು ತಮ್ಮ ಬಂಧುಗಳಿಗೆ, ತಮ್ಮ ಸ್ನೇಹಿತರಿಗೆ, ತಮ್ಮ ಅಣ್ಣ ತಮ್ಮಂದರಿಗೆ, ತಮ್ಮ ಅಕ್ಕ ತಂಗಿಯರಿಗೆ ಎಲ್ಲೆಲ್ಲಿ ತಮ್ಮ ತಮ್ಮ ನಮ್ಮ ನಮ್ಮ ಸಮುದಾಯ ಕುರುಬ ಸಮುದಾಯ ಇದೆನೋ ಅಲ್ಲಿ ತಾವೆಲ್ಲರೂ ತಿಳಿಸಿ ನೀವು.
ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಸುವರ್ಣ ಅಕ್ಷರಗಳಲ್ಲಿ ಬರೆದಿರತಕ್ಕಂಥ ಏನಾದರೂ ಇದ್ರೆ ಅದು ಜಾತಿ ಸಮೀಕ್ಷೆ. ಹೀಗಾಗಿ ಇಡೀ ರಾಜ್ಯದ ವಿಷಯ ದೇಶಕ್ಕೆ ಸದ್ದು ಮಾಡಿದೆ. ಹಾಗಾಗಿ ನಮ್ಮ ಕುರುಬ ಸಮಾಜವು ಕರ್ನಾಟಕ ರಾಜ್ಯದಲ್ಲಿ 75 ಲಕ್ಷಕ್ಕೂ ಮೇಲ್ಪಟ್ಟಿದೆ ಅಂತ ನಾವು ಬಾಯಲ್ಲಿ ಹೇಳಿದ್ರೆ ಸಾಲದು. ನಮ್ಮ ಕುರುಬ ಸಮಾಜದ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು, ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಸಹ ಈ 15 ದಿನ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ನಾಳೆನೂ ಬರ್ಬೋದು, ನಾಡ್ದನೂ ಬರ್ಬೋದು ನಿಮ್ಮ ಮನೆಗೆ. ನೀವು ತಯಾರಾಗಿರ್ಬೇಕು, ನೀವು ರೆಡಿ ಆಗಿರ್ಬೇಕು. ಜಾತಿ ಸಮೀಕ್ಷೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಗ್ರಂಥ.
ಯಾವ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಸಂವಿಧಾನ ಅಂತ ಏನು ಕರಿತೀವಿ, ಜಾತಿಗೆ ಜಾತಿ ಸಮೀಕ್ಷೆನೇ ಮೂಲ. ಹಾಗಾಗಿ ನಾವು ಮಾಡ್ತಕ್ಕಂಥ ಕುಲಕಸುಬು ನಾವಿರ್ತಕ್ಕ
ಈಗ ಸರ್ಕಾರ ಹಮ್ಮಿಕೊಂಡಿರುವಂತಹ ಈ ಒಂದು ಜನಗಣತಿ, ಹಿಂದುಳಿದ ವರ್ಗಗಳ ಆಯೋಗದಿಂದ ಜನಗಣತಿಯನ್ನು ಏನು ಗಣತಿ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಈ ಒಂದು ನಮ್ಮ ನಿಜವಾಗ್ಲೂ ಬುಡಕಟ್ಟು ಜನಾಂಗದವರಂದ್ರೆ ಕುರುಬರೇ. ಈ ಕುರುಬರು ನಿಜವಾಗ್ಲೂ ಇವರ ಒಂದು ಶೈಕ್ಷಣಿಕ ಸ್ಥಿತಿ ಆಗಿರಲಿ, ಆಮೇಲೆ ಸಾಮಾಜಿಕ ಸ್ಥಿತಿ ಆಗಿರಲಿ, ರಾಜಕೀಯ ಸ್ಥಿತಿ ಆಗಿರಲಿ, ನಿಜವಾಗ್ಲೂ ನಮಗೆ ಬೇರೆ ಒಂದು ಸಮಾಜಗಳಿಗೆ ತಿಳಿಬೇಕು ಅಥವಾ ನಮ್ಮ ಒಂದು ಕರ್ನಾಟಕದಲ್ಲಿ ತಿಳಿಬೇಕು ಅಂದರೆ ನಿಜವಾಗ್ಲೂ ನಮ್ಮ ಈ ಸಮೀಕ್ಷೆಯಲ್ಲಿ ನಿಜವಾದ ಮಾಹಿತಿಯನ್ನು ನಾವು ಕೊಡಬೇಕು. ಅಂದರೆ ಈ ಭಾಳಷ್ಟು ಜನ ನಮ್ಮದರಲ್ಲಿ ಅವಿದ್ಯಾವಂತರಿದ್ದಾರೆ. ಇವರೆಲ್ಲರೂ ಕೂಡ ಭಾಳ ಜನಕ್ಕೆ ಗೊತ್ತಿಲ್ಲ. ಅಂದರೆ ಜಾತಿ ಕಾಲಮ್ನಲ್ಲಿ, ಈ ಒಂದು ಕಾಲಮ್ನಲ್ಲಿ ಯಾವ ರೀತಿ ನಾವು ನಮೂದಿಸ್ಬೇಕಂತ. ಹಾಗಾಗಿ ಈ ನಮ್ಮ ಜಿಲ್ಲಾ ಕುರುಬರ ಸಂಘದ ಕಡೆಯಿಂದ ಎಲ್ಲ ಮಾಹಿತಿಯನ್ನು ನಮ್ಮ ಕುಲ ಬಾಂಧವರಿಗೆ ತಿಳಿಸಿದ್ದಾರೆ. ಅದೇ ರೀತಿಯಾಗಿ.